ಫ್ರೆಂಡ್ಸ್, ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದ ಬ್ಯಾಡಗಿ ಮಾರ್ಕೆಟ್ಗೆ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದಿಂದ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮೆಣಸಿನಕಾಯಿ ಚೀಲ ಆದರೆ ಕಲ್ತಿದ್ವು. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡಗಿ ಹದಿನಾರು ಸಾವಿರದಿಂದ ಮೂವತ್ತೆರಡು ಸಾವಿರ ಮಾರ್ಕೆಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನಾರು ಸಾವಿರ, ಹೈಯೆಸ್ಟು ಮೂವತ್ತೆರಡು ಸಾವಿರ. ಇಂದಿನ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ನಾಲ್ಕರಿಂದ ಐದು ಸಾವಿರ ಏರಿಕೆ ಮಾತ್ರ ಕಂಡತ್ತೆ. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡಗಿ ಮೀಡಿಯಂ ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾರು ಸಾವಿರ ಮಾರ್ಕೆಟ್ ಆಗೈತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಬಂದು ಹದಿನಾರು ಸಾವಿರ ನಡೆದತ್ತೆ. ಸಿಜೆಂಟಾ ಬ್ಯಾಡಿಗೆ ತಾಲು ಬಂದು ಏಳು ಸಾವಿರದಿಂದ ಒಂಬತ್ತು ಸಾವಿರ, ಕಡಿಮೆ ಅಂದರೆ ಏಳು ಸಾವಿರ, ಹೈಯೆಸ್ಟ್ ಬಂದು ಒಂಬತ್ತು ಸಾವಿರ ನಡೆದತ್ತೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸ್, ಇದು ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಮಾರ್ಕೆಟ್ ಆಗೈತೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ ನಡೆದತ್ತೆ, ಹೈಯೆಸ್ಟು ಹದಿನೈದು ಸಾವಿರ ಮಾರ್ಕೆಟ್ ಆಗೈತೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸ್ ಮಚ್ಚೆಕಾಯಿ ಬಂದು ಆರು ಸಾವಿರದಿಂದ ಎಂಟು ಸಾವಿರ ರೇಟ್ ನಡೆದತ್ತೆ. ಅದರೊಳಗೆ ಬಿಳಿಯಕಾಯಿ ಬಂದು ಮೂರು ಸಾವಿರದಿಂದ ಐದು ಸಾವಿರ ಆದ್ರೆ ರೇಟ್ ನಡೆದತ್ತೆ. Syngenta double five three one Syngenta seeds ಇಂದಿನ ಮಾರ್ಕೆಟ್ಗೆ ಈ ಮಾರ್ಕೆಟ್ಗೆ ಐದುನೂರರಿಂದ ಸಾವಿರ ರೂಪಾಯಿ ಏರಿಕೆ ಕಂಡತ್ತೆ. ಕಡ್ಡಿ ಬ್ಯಾಡಿಗೆ ಅಂದರೆ ಬಿತ್ತಿದ ಬ್ಯಾಡಿಗೆ ಮೂವತ್ತೆರಡು ಸಾವಿರದಿಂದ ಐವತ್ತೈದು ಸಾವಿರವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಮೂವತ್ತೆರಡು ಸಾವಿರ, ಟಾಪ್ ಕ್ವಾಲಿಟಿ ಬಂದು ಐವತ್ತೈದು ಸಾವಿರವರೆಗೆ ಮಾರ್ಕೆಟ್ ನಡೆದೈತೆ. ಇನ್ನೂ ಟಾಪ್ ಕ್ವಾಲಿಟಿ ಫುಲ್ಲು ರುದ್ರಾಕ್ಷಿ ಕಲರ್ ಬಂದು ರಿಂಗ್ ಬಂದಿರವು ಎಲ್ಲೇ ಒಂದು ಕಡೆ ಅರವತ್ತು ಸಾವಿರ ನಡೆದತ್ತೆ. ಡಬ್ಬಿ ಬ್ಯಾಡಿಗೆ ನಲವತ್ತೊಂದು ಸಾವಿರದಿಂದ ಅರವತ್ತೈದು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ನಲವತ್ತೊಂದು ಸಾವಿರ, ಹೈಯೆಸ್ಟ್ ಬಂದು ಟಾಪ್ ಕ್ವಾಲಿಟಿ ಅರವತ್ತೈದು ಸಾವಿರ ಮಾರ್ಕೆಟ್ ಆಗೈತೆ. ಸರ್ಪನ್ ಒನ್ ಜೀರೋ ಟೂ ಅಂದರೆ ಸರ್ಪನ್ ಬ್ಯಾಡಿಗೆ ಹದಿನೈದು ಸಾವಿರದಿಂದ ಮೂವತ್ತು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಟಾಪ್ ಕ್ವಾಲಿಟಿ ಬಂದು ಮೂವತ್ತು ಸಾವಿರ ಮಾರ್ಕೆಟ್ ಆಗೈತೆ. ಕಡ್ಡಿ ಬ್ಯಾಡಿಗೆ ಮೀಡಿಯಂ ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾರು ಸಾವಿರವರೆಗೆ ರೇಟ್ ನಡೆದತ್ತೆ. ಹತ್ತು ಸಾವಿರ ಲೋಯೆಸ್ಟು, ಹದಿನಾರು ಸಾವಿರ ಹೈಯೆಸ್ಟ್ ಆಗಿ ನಡೆದತ್ತೆ. ಇನ್ನು ಯಾವುದೇ ಸೀಡ್ ವೆರೈಟಿ ಇದ್ರೂ ಕೂಡ ಅದು ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರ ನಡೆದತ್ತೆ. ಹದಿನಾಲ್ಕು ಸಾವಿರ ಅಂದ್ರೆ ಕಡಿಮೆ, ಹದಿನೆಂಟು ಸಾವಿರ highest. B A S F ಅವರ ಲಾಲಿ ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ, ಹೈಯೆಸ್ಟು ಹದಿನೇಳು ಸಾವಿರ ರೇಟ್ ಆಗಿದೆ. ಗುಂಟೂರು ಮೆಣಸಿನಕಾಯಿ ಬಂದು ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರ ರೇಟ್ ಆಗುತ್ತೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ ನಡೆದತ್ತೆ, ಹೈಯೆಸ್ಟ್ ಬಂದು ಹದಿನೆಂಟು ಸಾವಿರ ನಡೆದಿದೆ. ಫ್ರೆಂಡ್ಸ್, ಪ್ರತಿ ಬ್ಯಾಡಗಿ ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನನ್ನು ತಿಳಿಸ್ತೀನಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.